Hello everyone, welcome back to my YouTube channel. So ಇವತ್ತು ಬೆಳಗ್ಗೆಯಿಂದನೇ blog ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನೇನಾಗುತ್ತೆ ಎಲ್ಲ ಶೇರ್ ಮಾಡ್ತೀನಿ. So let us start today's video. ಇವಾಗ ತಾನೇ ತಲೆಗೆ ಎಣ್ಣೆ ಹಚ್ಕೊಂಡೆ. ಸೊ ಇವಾಗ ಎಣ್ಣೆ ಹಚ್ಕೊಂಡು ಎಲ್ಲ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡಬೇಕು. ಎಷ್ಟು ಚೆನ್ನಾಗಿದೆ ಅಲ್ವಾ, ಹೂ ಬಿಟ್ಟಿದೆ. ಸಮ್ಮರ್ಗೆ ಈ ಥರ ಮನೆ ಅಕ್ಕಪಕ್ಕ ಮರಗಳಿದ್ರೆ ಎಷ್ಟು ಚೆನ್ನಾಗಿರತ್ತೆ. ಸೊ ಇದೆಲ್ಲ ರಿಫ್ರೆಶಿಂಗ್. ಈಗ ಈಗ ತಲೆಗೆ ಎಣ್ಣೆ ಹಚ್ಕೊಂಡಿದ್ದಾಯಿತು. ಸೊ ಗಿಡಗಳಿಗೆ ನೀರು ಹಾಕೋದ್ರಿಂದ ಸ್ಟಾರ್ಟ್ ಮಾಡ್ತೀನಿ. ನೀಟಾಗಿ ಕಸ ಗುಡಿಸಿ ಆಲ್ರೆಡಿ ನೆಲ ಒರೆಸಿದ್ದೀನಿ. ವಾಷಿಂಗ್ ಮಿಷಿನ್ಗೂ ಒಂದು ರೌಂಡ್ ಬಟ್ಟೆ ಹಾಕ್ಬಿಟ್ಟಿದ್ದೀನಿ. ಸೊ ಇವಾಗ ಬರೀ ಗಿಡಗಳಿಗೆ ನೀರು ಹಾಕೋದ್ರಿಂದ ಸ್ಟಾರ್ಟ್ ಮಾಡ್ತೀನಿ. ಬಟ್ ಮುಂಚೆ ನಾನು ನಿಮ್ಗೆ ಒಂದು ತೋರಿಸ್ಬೇಕು. ನೋಡಿ, ಇದು ಮನಿ ಪ್ಲ್ಯಾಂಟ್. ಮತ್ತು ಇದೇನು ಪ್ಲ್ಯಾಂಟ್ ಅಂತ ಯಾರಿಗಾದ್ರೂ ಗೊತ್ತಿರೋ ಕಮೆಂಟ್ ಮಾಡಿ. ಇದು ಫುಲ್ಲು ಬೆಳೆದಿತ್ತು, ಉದ್ದ ಬೆಳೆದಿತ್ತು, ಮತ್ತು ಬಿಸಿಲಿಗೆಲ್ಲ ಡ್ರೈ ಆಗೋಗಿತ್ತು. ಅದಕ್ಕೆ ಇದನ್ನು ಕಟ್ ಮಾಡಿಬಿಟ್ಟೆ. ಮತ್ತೆ ಹೆಂಗಿದ್ರು ಹೊಸದಾಗೆ ಚಿಗುರುತ್ತಾ ಇದೆ ಅಂತ. ಇದು ಮಾವಿನ ಗಿಡ, ಇದಕ್ಕಿನ್ನ ಪಾಟ್ ಚೇಂಜ್ ಮಾಡಬೇಕು. ಇದೇನು ಗಿಡ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಇದು ಪುದೀನ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ. ಒಂದೇ ಒಂದು ಕಡ್ಡಿ ಸುಮ್ಮನೆ ಬರುತ್ತೋ ಬರಲ್ವೋ ಅಂತ ಇಟ್ಟಿದ್ದು, ಬಟ್ ಚೆನ್ನಾಗಿ ಬರ್ತಿದೆ. ಮೆಣಸಿನ್ಕಾಯಿ, ಇದು ದಾಸವಾಳ, ಇದು ಬ್ಲೂಬೆರಿ. ಸೊ ಹುಲ್ಲೆಲ್ಲ ಬೆಳೆದಿದೆ, ಇದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಇದು ಮಾಡಬೇಕು. ಇದು ನೋಡಿ, ಕುಂಬಳಕ್ ಕುಂಬಳಕಾಯಿ ಅಲ್ಲ, ಮಸ್ಕ್ ಮೆಲನ್ ಅನ್ಸುತ್ತೆ, ಕರ್ಬೂಜ. ಸೊ ಇದು ಇನ್ನು ಹೂವು ಬಿಟ್ಟಿದೆ, ನೋಡ್ಬೇಕು ಹಣ್ಣು ಬಿಡುತ್ತೋ ಇಲ್ವೋ ಅಂತ. ಇದ್ರಲ್ಲಿ ನೋಡಿ ಎಷ್ಟು ಹೂವು ಬಿಟ್ಟಿದೆ, ಪುಟ್ ಪುಟಾಣಿ ಹೂವು. ಇದು ಯಾರಿಗಾದ್ರೂ ಏನು ಗಿಡ ಅಂತ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇವಾಗ ಬೇಗ ಬೇಗ ಎಲ್ಲ ಕ್ಲೀನಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ.
ಸೊ ಈಗ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ನಾನು ಸ್ನಾನ ಮಾಡಿ ಫ್ರೆಶ್ ಆಗಿ ಬರ್ತೀನಿ. ಸೊ ಇವಾಗ ತಾನೇ ನಾನು ಫ್ರೆಶ್ ಆಗಿ ಬಂದೆ. ಸೊ ನನ್ನ ಮುಖಕ್ಕೇನೂ ಹಚ್ಚಿಲ್ಲ ಇನ್ನು. ನಂಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿ ಕೇಳಿದರು, ಸಾರಿ ಮೆಸೇಜ್ ಮಾಡಿ ಕೇಳಿದರು, ಮೈಕ್ರೋ ಬ್ಲೇಡಿಂಗ್ ಮಾಡಿಸಿದ್ದೀರಾ ಅಂತ. ಇಲ್ಲ, ಇದು ನನ್ನ ನ್ಯಾಚುರಲ್ ಐಬ್ರೋಸ್, ಸೊ ಅದಕ್ಕೆ ತೋರಿಸ್ತಾ ಇದ್ದೀನಿ. ಇನ್ನು ಏನೂ ಹಚ್ಚಿಲ್ಲ. ಈಗ ವ್ಯಾಸ್ಲಿನ್ ಹಚ್ಕೋತಾ ಇದ್ದೀನಿ, ಮಾಯ್ಶ್ಚರೈಸರ್ ಹಚ್ಕೋತಾ ಇದ್ದೀನಿ. ನಂಗೆ ಜಾಸ್ತಿ ಮೇಕಪ್ ಮಾಡ್ಕೊಳಕ್ಕೆ ಬರಲ್ಲ, ಸೊ ನಾನು ಜಾಸ್ತಿ ಏನೂ ಹಚ್ಚಲ್ಲ. ಸೊ ಒಂದು ಸಿಂಪಲಾಗಿ ಮಾಯ್ಶ್ಚರೈಸರ್ ಮತ್ತು ಸನ್ ಎಲ್ಲರೂ ಈಚೆ ಹೋದರೆ ಸನ್ಸ್ಕ್ರೀನ್ ಹಾಕೋತೀನಿ, ಇಲ್ಲಾಂದರೆ ಮನೇಲೇ ಇದ್ದೀನಲ್ಲ. ಸೊ ಇವತ್ತು ಒಂಚೂರು ಮಾಯ್ಶ್ಚರೈಸರ್ ಮತ್ತು ಒಂದು ಪೌಡರ್ ಹಾಕೋತಾ ಇದ್ದೀನಿ ಅಷ್ಟು.
ಸೊ ಫೈನಲಿ ಹೀಗೆ ರೆಡಿ ಆಗಿದ್ದೀನಿ. ಇವಾಗ ಕೆಳಗಡೆ ಹೋಗಿ ಪೂಜೆ ಮಾಡಿಬಿಟ್ಟು ತಿಂಡಿ ತಿನ್ನಬೇಕು. ತಿಂಡಿಗೆ ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದಾರೆ. ಸೊ ತಿಂಡಿ ತಿಗ್ ತಿಂದಾದಮೇಲೆ ಸಿಗ್ತೀನಿ.
ಮೇನ್ ಹಬ್ಬ ಅಂದ್ರೇ ನೀಟಾಗಿ ಪೂಜೆ ಮಾಡಿಬಿಟ್ಟು ಅಡುಗೆ ಮಾಡ್ಕೊಂಡು ತಿನ್ನೋದು. ಸೊ ಒಂದು ಕಡೆ ಪೂಜೆ ಬೆಳಗ್ಗೆನೇ ಬೇಗ ಆಯಿತು ಅಂದರೆ ಒಂಥರ ನೆಮ್ಮದಿ ಇರುತ್ತೆ, ನೀಟಾಗಿ ಪೂಜೆ ಆಯ್ತಪ್ಪ ಅಂತ. ಸೊ ಇವಾಗ ಪೂಜೆ ಎಲ್ಲ ಮುಗೀತು. ಇವಾಗ ನಾನು ತಿಂಡಿ ತಿನ್ನಬೇಕು. ಸೊ ಪೂಜೆ ಮಾಡಿದ್ರೆ ಮಾಡಿಬಿಟ್ಟೆ ತಿಂಡಿ ತಿನ್ನಬೇಕು. ಪೂಜೆ ಮಾಡಿದ್ರೆ ಒಂಥರ ಮನ್ಸಿಗೆ ತುಂಬ ನೆಮ್ಮದಿ ಇರುತ್ತೆ. ಈಗ ನಾನು ನೆನೆಸಿಟ್ಟಿರೋ ಡ್ರೈ ಫ್ರೂಟ್ಸ್ ತೊಗೋತಾ ಇದ್ದೀನಿ. ಇಲ್ಲಿ ದ್ರಾಕ್ಷಿ ಮತ್ತು ಬಾದಾಮ್ ಇದೆರಡನ್ನ ನೆನೆಸಿರೋದು ತೊಗೋತಾ ಇದ್ದೀನಿ.
ಸೊ ಇವತ್ತು ತಿಂಡಿ ಲೇಟ್ ಆಗದೆ ಅಂತ ನಮ್ಮ ಫ್ರೋಡೋ ಕುಕ್ಕುಗೂ ಒಂದು ಸ್ವಲ್ಪ ಹಾಲು ಕೊಡ್ತಾಯಿದ್ದೀನಿ. ಯಾವಾಗಲೂ ಕೊಡಲ್ಲ, ಯಾವಾಗಲಾದ್ರು ಒಂದೊಂದು ಸತಿ ಕೊಡ್ತೀವಷ್ಟೇ. ಸೊ ಇವರಿಬ್ರಿಗೂ ಹಾಲು ಹಾಕೋದನ್ನು ನೋಡಿ ನಾ ಪಪ್ಪಿ ಈಚೆ ಕಡೆ ಕುಯ್ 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 ಅಂತ ಸೌಂಡ್ ಮಾಡ್ತಾಯಿತ್ತು. ಸೊ ಅದಕ್ಕೂ ಒಂಚೂರು ಹಾಲು ಕೊಡ್ತಾಯಿದ್ದೀನಿ.
ಸೊ ನಮ್ಮನೆ ಗೆಸ್ಟ್ ಬರೀ ಇಷ್ಟೇ ಅಲ್ಲ, ಇವರು ಬಂದಿದ್ದಾರೆ ಹಸು. ಇದು ಇದೊಂದೇ ಒಂದು ಹಸು ಅಲ್ಲ, ದಿನ ನಮ್ಮ ಮನೆಗೆ ಹಸುಗಳು ಕರು ಎಲ್ಲ ಒಂದು ವಿಸಿಟ್ ಕೊಟ್ಟೋಗುತ್ತೆ. ಒಂದು ಟೆನ್ ಓ ಕ್ಲಾಕ್ ಲೆವ್ ಇಲ್ಲ eleven o'clock eleven thirty ಹಂಗೆ ನೋಡಿ ಒಂದು ಹಸು ಬಂದೋಯ್ತಾ. ಇವಾಗ ಕರುಗಳು. ಅಂದರೆ ನಮ್ಮ ಮನೇಲಿ ಏನು ಊಟನೂ ವೇಸ್ಟ್ ಆಗಲ್ಲ. ನಮ್ಮ ಮನೇಲಿ ಒಂದು ರೂಲ್ ಫಾಲೋ ಮಾಡ್ತೀವಿ, ಏನಂದರೆ ಊಟ ಹಾಳಾಗೋಕ್ಕಿಂತ ಮುಂಚೆನೇ ಈಗ ಪ್ರಾಣಿಗಳಿಗೆ ಆಗಲಿ ಯಾರಿಗೆ ಆಗಲಿ ಚೆನ್ನಾಗಿರ್ಬೇಕಾದ್ರೇ ಕೊಟ್ಟರೆ ಅವ್ರಿಗೂ ಒಂಥರ ಫ್ರೆಶ್ ಫುಡ್ ಸಿಗುತ್ತೆ, ಆಮೇಲೆ ಊಟನೂ ವೇಸ್ಟ್ ಆಗಲ್ಲ ಅಂತ. ಸೊ ಈ ಹಸುಗಳಿಗಂತೂ ಏನಾದ್ರು ಕೊಡಲೇಬೇಕು. ಸೊ ಏನಾದ್ರು ಕೊಡೋ ತನಕ ಹೋಗೋದೇ ಇಲ್ಲ. ಯಾವ್ದಾದ್ರು ತರಕಾರಿ ಇಲ್ಲ ಫ್ರೂಟ್ಸು ಇಲ್ಲ ಅಟ್ಲೀಸ್ಟ್ ಏನಾದರೂ ಒಂಚೂರು ಹಾಲು ಅನ್ನನಾರು ಹಾಕ್ತೀವಿ ನಾವು. ಸೊ ಅದು ತಿನ್ಬಿಟ್ಟು ನೀರು ಕುಡಿದು ಹೋಗುತ್ತವೆ.
ಇನ್ನು ಈ ಪಪ್ಪಿ ಅಂತೂ ಮೇಲ್ಗಡೆ ಬಂದು ಮಲ್ಕೊಂಡ್ಬಿಟ್ಟಿದೆ. ಇದು ಚಿಕ್ಕ ಪಾಪು ಆಗಿರ್ಬೇಕಾದ್ರೆ ಸಿಕ್ಕಿದ್ದು, ಮೇನ್ ರೋಡಲ್ಲಿತ್ತು, ಯಾರೋ ತಂದು ಬಿಟ್ಟೋಗ್ಬಿಟ್ಟಿದ್ರು. ಇದು ನಾಲ್ಕು ಮರಿ ಏನೋ ಇತ್ತು, ಒಂದು ಯಾರೋ ತೊಗೊಂಡೋದ್ರು, ಒಂದು ಸತ್ತೋಯ್ತು ಹಾವು ಕಚ್ಚಿ. ಇನ್ನು ಎರಡು ಪಪ್ಪಿ ಇದೆ, ಇದು ಮತ್ತು ಇನ್ನೊಂದು ವೈಟ್ ಪಪ್ಪಿ. ಇದು ಪಾಪ ಈ ಚಿಕ್ಕ ವಯಸ್ಸಿಂದ ಸಾಕಿದ್ದೀವಿ ಅಂತ ಇದಕ್ಕೆ ಇಂಡೋರ್ ಡಾಗ್ ಆಗಕ್ಕೆ ಇಷ್ಟ, ಈಚೆ ಹೋಗೋಕ್ಕೆ ಹಠ ಮಾಡುತ್ತೆ, ಹೋಗಲ್ಲ ನಾನು. ಇನ್ನು ಇದು ನಮ್ಮಮ್ಮ ಹಬ್ಬಕ್ಕೆ ಅಂತ ಹಪ್ಪಳ ಸಂಡಿಗೆ ಒಬ್ಬರೇ ಕೂತ್ಕೊಂಡು ಮಾಡಿದ್ದಾರೆ. ಸಂಡಿಗೆ ಅದು ಕ್ಯಾಪ್ಚರ್ ಆಗಿಲ್ಲ, ವಿಡಿಯೋ ಆನ್ ಆಗಿದೆ ಅಂದ್ಕೊಂಡು ಅದನ್ನು ಕ್ಯಾಪ್ಚರೇ ಮಾಡಿಲ್ಲ, ಬರೀ ಹಪ್ಪಳದ್ದಿದೆ. ಸೊ ಮನೇಲಿ ಮಾಡ್ಕೊಂಡು ತಿಂದ್ರೇ ಟೇಸ್ಟಿಯಾಗಿರತ್ತೆ. ಸೊ ಎಲ್ಲ ಆಗ್ತಿದ್ದಂಗೆ ಈ ಒಂದು ಕುಕ್ಕುದು ಇವತ್ತೇ ಒಂದು ಬೆಲ್ಟ್ ಆರ್ಡರ್ ಮಾಡಿದೆ, ಪಾರ್ಸೆಲ್ ಬಂತು. ಸೊ ಅವ್ನ ಬೆಲ್ಟ್ ಬಂದಿದೆ ಅಂತ ಫ್ರೋಡೋ ಫುಲ್ ಕೋಪ ಮಾಡಿದ್ದಾನೆ, ಮಾಡ್ಕೊಂಡಿದ್ದಾನೆ, ಅವನಿಗೆ ಮಾತ್ರ ಕೊಡಿಸಿದ್ದಾರೆ, ನನಗೆ ಕೊಡಿಸಿಲ್ಲ ಅಂತ. ಬಟ್ ಅವನದು ಇನ್ನೂ ಬರಬೇಕು, ಬಂದಿಲ್ಲ. ಅವನು ಫುಲ್ಲು ಬೇಜಾರು ಮಾಡ್ಕೊಂಡಿದ್ದಾನೆ, ಇವನು ಅದಕ್ಕೆ ಹೋಗಿ ಮಾತಾಡಿಸ್ತಾ ಇದ್ದಾನೆ.
ಸೊ ಇಲ್ಲಿ ಒಬ್ಬಟ್ಟು ಸಾಂಬಾರಿಗೆ ರೆಡಿ ಮಾಡ್ಕೋತಾ ಇದ್ದಾರೆ. ಇಷ್ಟು ಐಟಮ್ಸ್ ತೊಗೊಂಡಿದ್ದೀವಿ.
ಧನ್ಯ ಪುಡಿ ಬೇಕಾದರೆ ಹಾಕ್ಕೋಬೋದು, ನಾವು ಧನ್ಯ ಇಲ್ಲ, ಅದಕ್ಕೆ ಧನ್ಯ ಸ್ವಲ್ಪ ಹುರ್ಕೊಂಡಿದ್ದೀವಿ. ಒಣಮೆಣಸಿನ್ಕಾಯಿ ಫ್ರೈ ಮಾಡಿರೋದು, ಮತ್ತು ಆನಿಯನ್ ಫ್ರೈ ಮಾಡಿರೋದು, ಸ್ವಲ್ಪ ಕೊಬ್ಬರಿ ಹಾಕಿದರೆ ತುಂಬ ಟೇಸ್ಟಾಗಿರುತ್ತೆ ಒಬ್ಬಟ್ಟು ಸಾರು. ಆಮೇಲೆ ಸ್ವಲ್ಪ ಗಸಗಸೆ, ಸ್ವಲ್ಪ ಜೀರಿಗೆ ಫ್ರೈ ಮಾಡ್ಕೊಂಡಿರೋದು, ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡಿರೋದು, ಸಾಂಬಾರು ಪುಡಿ ಒಂದು ಸ್ವಲ್ಪ, ಅದಕ್ಕೆ ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಹೂರ್ಣ, ಒಬ್ಬಟ್ಟು ಮಾಡೋದು ಹೂರ್ಣ ಹಾಕ್ಕೊಂಬಿಟ್ಟು ರುಬ್ಬಬೇಕು. ಇಷ್ಟು ಸಾಕು ಒಬ್ಬಟ್ಟು ಹೂರ್ಣ. ಸಾರಿಗೆ ತುಂಬ ಟೇಸ್ಟಾಗಿರುತ್ತೆ.
ಇವಾಗ ಇದೆಲ್ಲ ರುಬ್ತ್ಯಾ?
ಹ್ಞೂ, ಈರುಳ್ಳಿ ಬೆಳ್ಳುಳ್ಳಿ ಒಗ್ಗರಣೆಗಷ್ಟೇ.
ಈರುಳ್ಳಿ ಬೆಳ್ಳುಳ್ಳಿ? ಹ್ಞೂ ಸರಿ.
ಸೊ ಇವಾಗ ಒಗ್ಗರಣೆ ಹಾಕೋತಾ ಇದ್ದೀವಿ. ಎಣ್ಣೆ ಹಾಕ್ಕೊಂಡಿದ್ದೀವಿ ಪಾತ್ರೆಗೆ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಸ್ವಲ್ಪ ಸಾಸಿವೆ ಹಾಕೋತಾ ಇದ್ದೀವಿ. ಸೊ ಇವಾಗ ಸಾಸಿವೆ ಎಲ್ಲ ಸಿಡಿಬೇಕು. ಸೊ ಸಾಸಿವೆ ಎಲ್ಲ ಚೆನ್ನಾಗಿ ಸಿಡ್ದಾದ್ಮೇಲೆ ಕರಿಬೇವು ಹಾಕೋತಾ ಇದ್ದೀವಿ. ಕರಿಬೇವು ಚೆನ್ನಾಗಿ ಸಿಡಿಬೇಕು. ಸೊ ಕರಿಬೇವು ಹಾಕೊಂಡ್ಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು, ಸ್ವಲ್ಪ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ಸ್ವಲ್ಪ ಒಂದು ಎರಡು ನಿಮಿಷ ತಿರುಗಿಸ್ಕೋಬೇಕು. ಸೊ ಈಗ ಚೆನ್ನಾಗಿ ತಿರುಗಿಸ್ಕೊಂಡಾದ್ಮೇಲೆ ನಾವು ರುಬ್ಬಿದಂಥ ಮಸಾಲೆ ಹಾಕ್ಕೋಬೇಕು. ಅದನ್ನು ನೀಟಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಇವಾಗ ಇದು ಗಟ್ಟಿಯಾಗಿದೆ ಅಂದರೆ ನಾವು ಬೇಳೆನ ಬೇಯಿಸಿಟ್ಕೊಂಡಿರ್ತೀವಲ್ಲ, ಆ ಕಟ್ಟನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ನಮಗೆ ಸಾಂಬಾರು ಯಾವ ಕನ್ಸಿಸ್ಟೆನ್ಸಿಯಲ್ಲಿ ಬೇಕೋ ಆ ಕನ್ಸಿಸ್ಟೆನ್ಸಿಯಲ್ಲಿ, ಅಂದರೆ ಅಷ್ಟು ನೀರು ಹಾಕ್ಕೋಬೇಕು. ಬೇಳೆ ನೀರು, ಬೇಳೆ ಬೇಯಿಸಿರ್ತಾವಲ್ಲ ಆ ನೀರು. ಸೊ ಇವಾಗ ಬೇಳೆ ನೀರು ಹಾಕೋತಾ ಇದ್ದೀವಿ.
ಸೊ ಇವಾಗ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗೆ ತಿರುಗಿಸ್ಕೊಳ್ಳೋಣ. ಒಂದೆರಡು ನಿಮಿಷ ಕುದೀಲಿ. ಇದು ಕುದ್ದಾದ್ಮೇಲೆ ಸ್ವಲ್ಪ ಹುಣಸೆ ಹುಳಿ ಹಾಕೋಬೇಕು. ನಿಮಗೆ ಇವಾಗಲೇ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ಸಾಂಬಾರು ಮಾಡ್ಕೋಬೋದು. ನೋಡಿ, ಈಗ ನೆನೆಸಿಟ್ಟಿರೋ ಹುಣಸೆಹಣ್ಣಿಗೆ ಒಂಚೂರು ಮಿಕ್ಕಿರೋ ಬೇಳೆ ಕಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಇವಾಗ ಸಾಂಬಾರು ಸ್ವಲ್ಪ ಬಿಸಿಯಾಗಿ ಕುದಿ ಬಂದಿದೆ. ಸೊ ಇವಾಗ ಹುಣಸೆ ಹಣ್ಣು ಹಾಕೋಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಉಪ್ಪು ಹಾಕಿದ್ರೆ ಒಬ್ಬಟ್ಟು ಸಾರು ರೆಡಿ. ಎಷ್ಟು ಈಸಿಯಾಗಿ ಒಬ್ಬಟ್ಟು ಸಾರು ಆಗೋಯ್ತಲ್ಲ ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೋ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ಇಲ್ಲಿ ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ನಮ್ಮ ಥರ ಯಾರು ಒಬ್ಬಟ್ಟು ಸಾರು ಮಾಡ್ತೀರಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಇಲ್ಲಿ ಒಂದು ಕಡೆ ಒಬ್ಬಟ್ಟು ಸಾರು ರೆಡಿ ಆಯಿತು, ಇನ್ನೊಂದು ಕಡೆ ಬಿಸಿ ಬಿಸಿ ಒಬ್ಬಟ್ಟು ರೆಡಿ ಆಗ್ತಾಯಿದೆ. ಆಲ್ಮೋಸ್ಟ್ ಅಡುಗೆ ಎಲ್ಲ ಕಂಪ್ಲೀಟ್ ಆಗಿದೆ. ಸೊ ಇನ್ನು ನಾವು ಹಬ್ಬಕ್ಕೆ ಇಷ್ಟ ವೆರೈಟೀಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಬೇಗನೆ ಪೂಜೆ ಮುಗೀತು, ಬೇಗನೆ ಅಡುಗೆ ಆಯಿತು. ಸೊ ಟೇಸ್ಟಿ ಫುಡ್ ತಿಂತಾಯಿದ್ರೆ ಹಬ್ಬ ಕಂಪ್ಲೀಟ್. ಆದರೂ ಮನೆ ಊಟ ಮನೆ ಊಟನೇ. ಸೊ ನಾವಿಲ್ಲಿ ತೋರಿಸ್ತಾ ಇರೋದು ಪ್ರತಿಯೊಂದೂ ಮನೇಲೇ ಮಾಡಿರೋದು homemade food. ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಹಬ್ಬದ ಊಟ ತಿನ್ನೋದೇ ಒಂದು ಖುಷಿ. ಎಲ್ಲ ಮನೇಲೇ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಹಪ್ಪಳ, ಸಂಡಿಗೆಯಿಂದ ಹಿಡಿದು ಪ್ರತಿಯೊಂದು ಕೂಡ ಮನೇಲೇ ಮಾಡಿರೋದು.
ಸೊ ಹೋಪ್ ಈ ವಿಡಿಯೋ ಎಲ್ಲ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ please subscribe to my channels and like my videos. So that's it for the video. Thank you all for watching.